ದೊಡ್ಡಪತ್ರೆ ಎಲೆನ ಉಪಯೋಗಿಸಿ ಈಗಾಗಲೇ ಹಲವಾರು ಬಗೆಯ ಅಡುಗೆ ವಿಧಾನಗಳನ್ನು ನಾವು ನೋಡಿದ್ದೇವೆ. ಇವತ್ತು ಇನ್ನೊಂದು ಆರೋಗ್ಯಕರವಾದ ಅಷ್ಟೇ ರುಚಿಯಾದ ಒಂದು ಲಂಚ್ ಬಾಕ್ಸ್ rice ರೆಸಿಪಿನ ತಗೊಂಡು ಬಂದಿದ್ದೇನೆ. ಇದರಲ್ಲಿ ದೊಡ್ಡಪತ್ರೆ ಎಲೆಯ ಫ್ಲೇವರ್ ಇರ್ತದೆ. ದೊಡ್ಡಪತ್ರೆ ಎಲೆ ಮತ್ತು ತರಕಾರಿಗಳನ್ನು ಹಾಕಿ ರುಚಿಯಾಗಿ ಪಲಾವ್ ಹೇಗೆ ಮಾಡೋದಂತ ನೋಡೋಣ. ನಮಸ್ಕಾರ, Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಒಂದು ಮಿಕ್ಸಿ ಜಾರಿಗೆ ಮೂರಿಂದ ನಾಲ್ಕು ಹಸಿಮೆಣಸಿನಕಾಯಿ ಹಾಕ್ಕೊಳ್ಬೇಕು. ಜೊತೆಗೆ ಒಂದು ಸ್ವಲ್ಪ ಇಪ್ಪತ್ತರಿಂದ ಇಪ್ಪತ್ತೈದು ಪುದೀನ ಎಲೆ, ಒಂದು ಸಣ್ಣ ಗೊಂಚಲು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನೀರು ಹಾಕಿ ಮೊದಲು ತರಿತರಿಯಾಗಿ ರುಬ್ಕೊಳ್ಬೇಕು. ಹೀಗೆ ತರಿತರಿಯಾಗಿ ರುಬ್ಬಿರುವ ಈ ಪೇಸ್ಟಿಗೆ ಈಗ ದೊಡ್ಡಪತ್ರೆ ಎಲೆ ಹಾಕ್ಕೊಳ್ತಾ ಇದ್ದೇನೆ. ಹತ್ತು ಎಲೆಗಳು ಇದೆ ಇಲ್ಲಿ, ಹರಿದು ಹೀಗೆ ಹಾಕ್ತಾ ಇದ್ದೇನೆ. ಈಗ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು. ಒಂದು ಹಸಿರು ಪೇಸ್ಟ್ ಈ ರೀತಿ ರೆಡಿ ಆಗ್ತದೆ. ಇದನ್ನ ಪಕ್ಕಕ್ಕೆ ತೆಗೆದಿಟ್ಕೊಳ್ಳೋಣ. ಈಗ ಒಂದು ಪಾತ್ರೆಗೆ ಎರಡು ದೊಡ್ಡ ಚಮಚ ಆಗುವಷ್ಟು ತುಪ್ಪ ಹಾಕಿದ್ದೇನೆ. ಇದಕ್ಕೆ ಎರಡರಿಂದ ಮೂರು ಲವಂಗ, ಒಂದು ಇಂಚು ಗಾತ್ರದ ಚಕ್ಕೆ ಚೂರು, ಒಂದು ಪಲಾವ್ ಎಲೆ, ಜೊತೆಗೆ ಒಂದು ಏಲಕ್ಕಿ ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ನಂತರ ಮೂರು ಈರುಳ್ಳಿನ ಸಣ್ಣಗೆ ಹೆಚ್ಚಿ ಹಾಕಿ ಎರಡರಿಂದ ಮೂರು ನಿಮಿಷ ಅಥವಾ ಅದರ ಬಣ್ಣ ಬದಲಾಗೋ ತನಕ ಮಧ್ಯಮ ಉರಿಯಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕು. ಇದಕ್ಕೆ ಒಂದು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆಯೇ ಸಣ್ಣಗೆ ಹೆಚ್ಚಿರುವ ಟೊಮ್ಯಾಟೊ ಎರಡು ಇದೆ, ಇದನ್ನು ಕೂಡ ಹಾಕಿ ಒಂದು ನಿಮಿಷ ಹೀಗೆ ಹುರ್ಕೊಳ್ಬೇಕು. ಹಾಗೆ ಜೊತೆಗೆ ತರಕಾರಿಗಳನ್ನೆಲ್ಲ ಹಾಕೋಣ. ಮೊದಲು ಅರ್ಧ ಕಪ್ ಆಗುವಷ್ಟು ಹಸಿರು ಬಟಾಣಿ, ಅರ್ಧ ಕಪ್ ಬೀನ್ಸ್, ಒಂದು ಕ್ಯಾರೆಟ್, ನಾಲ್ಕರಿಂದ ಐದು ಅಣಬೆ ಎಲ್ಲವುದನ್ನು ಹೆಚ್ಚಿ ಹಾಕಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಫ್ರೋಝನ್ ಬಟಾಣಿ ಉಪಯೋಗಿಸಿರೋದು. ಹಾಗೆ ಒಂದು ಚಮಚ ಉಪ್ಪು ಹಾಕಿ, ಕಾಲು ಚಮಚ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗಾಗಲೇ ನಾವು ರುಬ್ಬಿ ತೆಗೆದಿಟ್ಟಂಥ ಹಸಿರು ಪೇಸ್ಟ್ ಏನಿದೆ ದೊಡ್ಡಪತ್ರೆ ಎಲೆ ಮತ್ತು ಪುದೀನ ಕೊತ್ತಂಬರಿ ಸೊಪ್ಪಿದು, ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಶ್ರೂಮ್ ಅಂದರೆ ಅಣಬೆ ಮತ್ತು ಈ ಗ್ರೀನ್ ಪೇಸ್ಟಲ್ಲಿ ಇರುವಂಥ ನೀರಿನ ಅಂಶ ಸ್ವಲ್ಪ ಒಣೆಯುವಷ್ಟು ಮಿಕ್ಸ್ ಮಾಡಬೇಕು. ಒಂದೆರಡು ನಿಮಿಷ ಸಣ್ಣ ಉರಿಲಿ ಮಿಕ್ಸ್ ಮಾಡಿ ಆದಮೇಲೆ ಹದಿನೈದು ನಿಮಿಷ ನೀರಿನಲ್ಲಿ ನೆನೆಸಿಟ್ಟಂಥ ಒಂದು ಕಪ್ ಬಾಸ್ಮತಿ ಅಕ್ಕಿ ಮತ್ತು ಮುಕ್ಕಾಲು ಚಮಚ ಆಗುವಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಇದಕ್ಕೆ ಒಂದೂವರೆ ಕಪ್ ಆಗುವಷ್ಟು ನೀರು ಹಾಕಿ ಮತ್ತೆ ಪುನಃ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಬೇಕು. ಬಾಸ್ಮತಿ ಅಕ್ಕಿ ಆಗಿರೋದ್ರಿಂದ ಒಂದೂವರೆ ಕಪ್ ಅಕ್ಕಿ ಸಾಕಾಗ್ತದೆ. ಹಾಗೆಯೇ ಕುಕ್ಕರ್ ಮುಚ್ಚಳ ಮುಚ್ಚಿ ವಿಷಲ್ ಬರ್ಸೋದು ಬೇಡ. ಸಾಧಾರಣಕ್ಕೆ ಒಂದು ಮುಚ್ಚಳನ ಮುಚ್ಚಿ ಒಂದು ಮಧ್ಯಮ ಉರಿಯಲ್ಲಿ ಆರರಿಂದ ಏಳು ನಿಮಿಷ ಬೇಯಿಸಿದ್ರೆ ಹದವಾಗಿ ಬೆಂದಿರ್ತದೆ, ಪಲಾವ್ ರೆಡಿ ಆಗ್ತದೆ. ಬೆಂದ ಮೇಲೆ ಸ್ವಲ್ಪ ನಿಧಾನಕ್ಕೆ ಇದನ್ನ ಕಲಿಸ್ಕೊಳ್ಬೇಕು, ಇಲ್ಲದೇ ಇದ್ರೆ ಅನ್ನದ ಅಗಳು ಬ್ರೇಕ್ ಆಗ್ತದೆ. ಕೊನೆಯಲ್ಲಿ ತುಪ್ಪದಲ್ಲಿ ಹುರಿದ ಗೋಡಂಬಿನ ಹಾಕಿದ್ರೆ ಇನ್ನೂ ರುಚಿ ಹೆಚ್ಚಾಗ್ತದೆ. ಒಂದು ಎಂಟರಿಂದ ಹತ್ತು ಗೋಡಂಬಿನ ಹಾಕಿ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಂಡ್ರೆ ಆಯ್ತು. ಈ ರುಚಿ ರುಚಿಯಾದ ದೊಡ್ಡಪತ್ರೆ ಎಲೆಯ ಪಲಾವ್ನ ತಾಜಾ ಮೊಸರು ಅಥವಾ ರಾಯ್ತದ ಜೊತೆ ತಿನ್ಲಿಕ್ಕೆ ತುಂಬಾನೇ ಚೆನ್ನಾಗಿರ್ತದೆ. ಲಂಚ್ ಬಾಕ್ಸಿಗೂ ಚೆನ್ನಾಗಿರ್ತದೆ. ಇದನ್ನ ಮಕ್ಕಳಿಗೆ ಕೊಡ್ಲಿಕ್ಕೆ ತುಂಬಾನೇ ಚೆನ್ನಾಗಿರ್ತದೆ. ಯಾಕಂದ್ರೆ ದೊಡ್ಡಪತ್ರೆ ಎಲೆ ಅಂತ ಹೇಳಿದ್ರೆ ಅವರು ಅಷ್ಟು ತಿನ್ಲಿಕ್ಕೆ ಇಷ್ಟಪಡೋದಿಲ್ಲ. ಈ ರೀತಿ ನಾವು ಅಡುಗೆಯಲ್ಲಿ ಸೇರಿಸಿ ಕೊಡ್ಬೋದು. ಇನ್ನೊಂದು ಅಡುಗೆ ವಿಧಾನದೊಂದಿಗೆ ನಾನು ಮತ್ತೆ ಬರ್ತೇನೆ. ನಿಮ್ಮೆಲ್ಲರ ದಿನ ಶುಭವಾಗಿರ್ಲಿ. ಧನ್ಯವಾದಗಳು.